ಬೆಳ್ಳಂಬೆಳಗ್ಗೆ ಅಬಕಾರಿ ಅಧಿಕಾರಿಗಳು ನಶಾಗೋಳಿ ಮಾರಾಟ ಅಡ್ಡೆ ಮೇಲೆ ದಾಳಿ ನಡೆಸಿ ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಬೀದರ್ನ ಪತ್ತೆ ದರ್ವಾಜ್ ರಸ್ತೆಯ ಮಾಂಗರವಾಡಿ ಗಲ್ಲಿಯಲ್ಲಿ ರೇಡ್ ನಡೆಸಲಾಗಿದ್ದು, ಆರೋಪಿಗಳಾದ ವಿಕಾಸ್, ಅಶೋಕ್ ಅನ್ನೋರು ಎಸ್ಕೇಪ್ ಆಗಿದ್ದಾರೆ. ಅಬಕಾರಿ ಅಧಿಕಾರಿಗಳಿಂದ 3,500 ಮತ್ತು ಬರಿಸೋ ಟ್ಯಾಬ್ಲೆಟ್ ವಶವನ್ನ ಪಡಿಸಿಕೊಳ್ಳಲಾಗಿದೆ. ಸುಮಾರು 1.5 ಲಕ್ಷ ರೂಪಾಯಿ ಮೌಲ್ಯದ ಟ್ಯಾಬ್ಲೆಟ್ ಜಪ್ತಿ ಮಾಡಲಾಗಿದೆ. ನಿಷೇಧಿತ ಪಿಯೋವನ್ ಸ್ಪಾಸ್ ಪ್ಲಸ್ ಟ್ರಿಮ್ಡಾಲ್ ಡ್ರಗ್ ಮಿಶ್ರಿತ ಟ್ಯಾಬ್ಲೆಟ್ ಮಾರಾಟ ಮಾಡ್ತಿದ್ದ ಆರೋಪಿಗಳು. ಅಬಕಾರಿ ಉಪ ಅಧೀಕ್ಷಕ ರವಿ ಮುರುಗೊಂಡ, ಇನ್ಸ್ಪೆಕ್ಟರ್ ಹನುಮಂತ ಗುತ್ತೇದಾರ್ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿದ್ದು, ಪರಾರಿಯಾಗಿರುವ ಆರೋಪಿಗಳಿಗೂ ಸಹ ಅಬಕಾರಿ ಅಧಿಕಾರಿಗಳು ಬಲೆ ಬೀಸಿದ್ದಾರೆ. ಇನ್ನು ವಿಕಾಸ್ ಅನ್ನೋ ಆರೋಪಿ ಮೇಲೆ ಈಗಾಗಲೇ 3 ಪ್ರಕರಣ ದಾಖಲಾಗಿದ್ದು, ಬೀದರ್ನ ಮಾರ್ಕೆಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಳಿ ನಡೆಸಲಾಗಿದೆ. ಯುವಕರು, ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಮನೆಯಲ್ಲೇ ಟ್ಯಾಬ್ಲೆಟ್ ಮಾರಾಟ ಮಾಡ್ತಿದ್ದಂತಹ ಆರೋಪಿಗಳು. ಹೀಗಾಗಿ ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನು ನಡೆಸಿದ್ದು, ಬೆಂಗಳೂರು, ಮಹಾರಾಷ್ಟ್ರ, ಹೈದರಾಬಾದ್ನಿಂದ ಟ್ಯಾಬ್ಲೆಟ್ ತಂದು ಮಾರ್ತಿದ್ದ ಶಂಕೆಯನ್ನ ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ. Shrimantarao Inchure, NKS TV4, Bidar.
Plus tablet, ಅದರ ಕಂಟೆಂಟ್ ಬಂದು ಟ್ರೆಮೆಡಾಲ್ ಮತ್ತು ಡೈಸೈಕ್ಲೋಮಿನ್ ಮತ್ತು ಅಸ್ಟೆಮಿನೋಫೆನ್ ಕಾಂಬಿನೇಷನ್ದಲ್ಲಿದೆ. ಯೂಶಲಿ ಟ್ರೆಮೆಡಾಲ್ ಟ್ಯಾಬ್ಲೆಟು ಮೆಡಿಕಲ್ನಲ್ಲಿ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ನಂತರನೇ ಕೊಡ್ತಾರೆ. ಆದರೆ ಇಲ್ಲಿ ಬಹಳಷ್ಟು 3000 ಮೇಲ್ಪಟ್ಟಿದ್ದು ಕ್ಯಾಪ್ಸೂಲ್ ಸಿಕ್ಕಿರ್ತವೆ. ಈ ಟ್ರೆಮೆಡಾಲ್ ಟ್ಯಾಬ್ಲೆಟ್ ಯೂಶಲಿ ಸರ್ಜರಿ ಆಗಿದ ನಂತರ ಪೇನ್, ಅಕ್ಯೂಟ್ ಪೇನ್ ಇರ್ತದೆ, ಮ್ಯಾನೇಜ್ಮೆಂಟ್ ಸಲುವಾಗಿ ಕೊಡ್ತಾರೆ. ಸೊ ಈ ಟ್ಯಾಬ್ಲೆಟ್ಲಿಂದ ಸ್ವಲ್ಪ ಸೆಡೇಷನ್ ಜಾಸ್ತಿ ಇರ್ತದೆ, ಅಂದ್ರೆ ನಿದ್ದೆ ಜಾಸ್ತಿ ಬರೋ ಚಾನ್ಸಸ್ ಇರ್ತದೆ. ಸೊ ಇದು ತಿಳ್ಕೊಂಬದ್ಲಿಂದ ಸ್ವಲ್ಪ ಜನಕ್ಕೆ ಏನಾಯ್ತದ, ನಿದ್ದೆ ಜಾಸ್ತಿ ಬಂದು ಅವರು ಇದ್ರಲ್ಲಿಂದ ಹೋಗ್ಬಿಡ್ತಾರೆ.
ಹಾಂ, ನಿಮ್ಮ ಹೆಸರು?
ಡಾಕ್ಟರ್ ಸಂಗಾರೆಡ್ಡಿ, ತಾಲೂಕು ಆರೋಗ್ಯ ಅಧಿಕಾರಿ, ಬೀದರ್.